Hi friends, welcome to R D S Media Work. Anchor Anushree ಮದುವೆಯಾಗಿ ಇಷ್ಟು ದಿನ ಆಗಿದ್ರೂ ಕೂಡ ಅವರ ಮದುವೆ ವಿಚಾರದ ಸಂಭ್ರಮ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ Anushree ರೋಷನ್ ವಿಚಾರ, ಅವ್ರ ಫೋಟೋಗಳು, ಮದುವೆ ಆಗಿರುವಂತಹ ಫೋಟೋಸ್ ಇರ್ಬೋದು, ವಿಡಿಯೋಗಳಿರ್ಬೋದು, ಜೀ ಕನ್ನಡ ವಾಹಿನಿಯವರ ತಂತ್ರಜ್ಞರು ಮತ್ತು ಸಿಬ್ಬಂದಿ ವರ್ಗದವರಿಗೆ, ಕಲಾವಿದರಿಗೆ ಅವರು ಊಟ ಹಾಕ್ಸಿದಿರ್ಬೋದು, ಇದೇ ವೇಳೆಯಲ್ಲಿ ಅವರು ಮಗು ಬಗ್ಗೆ ಮಾತಾಡಿರೋರಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಂತೂ ಸಾಕಷ್ಟು ವೈರಲ್ ಆಗ್ತಾನೇ ಇದೆ. ಸೊ Anushree ಅವರ ಮದುವೆ ವಿಚಾರ ಅಂತೂ ಇನ್ನೂ ಕಡಿಮೆನೇ ಆಗಿಲ್ಲ. ಯಾಕಂದರೆ Anushree ಅವರು ಅಷ್ಟು ಫೇಮಸ್ ಆ್ಯಂಕರ್ ಇದ್ದಾರೆ, ಮಾತಿನ ಮಲ್ಲಿಯನ್ನು ಮೆಚ್ಕೊಳ್ದೇ ಇರೋರು ಯಾರೂ ಕೂಡ ಇಲ್ಲ. ಈಗ ಹೊಸ ವಿಷಯ ಏನಪ್ಪ ಅಂತಂದರೆ Anushree ಅವರು ಮತ್ತು ರೋಷನ್ ಅವರು ಇಬ್ಬರು ಕೂಡ ಒಂದು ಗಣೇಶೋತ್ಸವಕ್ಕೆ ಹೋಗಿದ್ದಾರೆ. ಸೊ ಅಲ್ಲಿ ಒಬ್ಬ ಸೆಲ್ಫಿಯನ್ನು ತಗೊಳ್ಳೋಕ್ಕೆ ಬಂದಂತಹ ಟೈಮಲ್ಲಿ Anushree ಅವರು ಆತನ ಜೊತೆ ಸೆಲ್ಫಿಯನ್ನು ತಗೊಂಡಿದ್ದಾರೆ. ಈ ಟೈಮಲ್ಲಿ ತಮ್ಮ ಗಂಡ ರೋಷನ್ ಅವರ ವಿರುದ್ಧ ಅವರು ಒಂದು ಹಾಸ್ಯ ಚಟಾಕಿಯನ್ನು ಕೂಡ ಹಾರಿಸಿದ್ದಾರೆ. ಅವ್ರ ಗಂಡನ ಬಗ್ಗೆ ತಮಾಷೆಯಾಗಿ ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲರಂತಲ್ಲ ನನ್ನ ಗಂಡ, ಅವ್ರೇನು ಅಂದ್ಕೊಳ್ಳೋದಿಲ್ಲ, ನನ್ನ ಗಂಡ ಎಲ್ಲರ ಥರ ಅಲ್ಲ ಅಂತ ಹೇಳಿ ಒಂದು ಹ್ಯಾಪಿ ಫೀಲ್ ಅಂದರೆ ಜೋಕನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಹಾಗಾದರೆ ಏನದು, ಏನಾಯಿತು ವಿಚಾರ ಅಂತ ಹೇಳ್ತೀವಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಇದಕ್ಕೂ ಮುಂಚೆ ನೀವು ನಮ್ಮ ಆರ್ ಡಿ ಎಸ್ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ. ಎಸ್, ಕರ್ನಾಟಕದ ಖ್ಯಾತ ನಿರೂಪಕಿಯಾಗಿರುವಂತಹ Anushree ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರೋಷನ್ ಅವರ ಜೊತೆಗೆ ಸಪ್ತಪದಿಯನ್ನು ಕೂಡ ತುಳಿದಿದ್ದಾರೆ. ಸೊ ಈ ನವಜೋಡಿಗೆ ನವಜೋಡಿಯಾಗಿರುವಂತಹ Anushree ಮತ್ತು ರೋಷನ್ ರೋಷನಿಗೆ ಕರುನಾಡಿನ ಜನ ಅಷ್ಟೇ ಅಲ್ಲ, ಬೇರೆ ಬೇರೆ ಜನ ಕೂಡ ಆಕೆಯನ್ನು ಇಷ್ಟಪಡೋರು ಎಲ್ಲರೂ ಕೂಡ ಅವರಿಬ್ಬರಿಗೂ ಕೂಡ ಶುಭ ಹಾರೈಸ್ತಾ ಇದ್ದಾರೆ. ಸೊ ಮದುವೆ ಬಳಿಕ ಎಲ್ಲೂ ಕೂಡ ಇಬ್ಬರು ಲಾಂಗ್ ಬ್ರೇಕನ್ನು ತೆಗೆದುಕೊಳ್ಳದೆ Anushree ಅವರು ತಮ್ಮ ಕೆಲಸಕ್ಕೆ ಅಂದರೆ ತಮ್ಮ ಆ್ಯಂಕರಿಂಗ್ ಕೆಲಸಕ್ಕೆ ಮರಳಿದ್ದಾರೆ. ರೋಷನ್ ಅವರು ಕೂಡ ಅವರ ಕೆಲಸದಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಸೊ ಈ ಈ ಮಧ್ಯೆ ಇಬ್ಬರು ಕೂಡ ಒಂದು ಗಣೇಶೋತ್ಸವಕ್ಕೆ ಹೋಗಿದ್ರು. ಹಿಂದೂ ಧಾರ್ಮಿಕ ಸೇವಾ ಟ್ರಸ್ಟ್ ಅವರು ಆಯೋಜನೆಯನ್ನು ಮಾಡಿದಂತಹ ಗಣೇಶೋತ್ಸವಕ್ಕೆ ಪತಿ ರೋಷನ್ ಅವರ ಜೊತೆಗೆ Anushree ಅವರು ಕೂಡ ಹೋಗಿದ್ರು. ಸೊ ಈ ಟೈಮಲ್ಲಿ Anushree ಅವರಿಗೆ ನಮ್ಮ ಹಿಂದೂ ಸಂಪ್ರದಾಯದಂತೆ ಬಾಗಿನವನ್ನು ಕೊಡಲಾಯಿತು. ಸೊ ನಂತರ ಅವರಿಗೆ ನಿರೂಪಣಾ ನಕ್ಷತ್ರ ಅನ್ನುವಂತಹ ಪ್ರಶಸ್ತಿಯನ್ನು ಕೂಡ Anushree ಅವರಿಗೆ ಕೊಟ್ಟು ಗೌರವವನ್ನು ಮಾಡಲಾಯಿತು. ಇನ್ನು ಇದೇ ಟೈಮಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ Anushree ಅವರು ಕೂಡ ಮಾತನಾಡಿದರು ಮಾತಾಡ್ತಾ ಇದ್ರು. ಈ ಟೈಮಲ್ಲಿ ಒಬ್ಬ ಅಭಿಮಾನಿಯವರು Anushree ಅವ್ರನ್ನ ನೋಡಿ ಅವರ ಹತ್ತಿರಕ್ಕೆ ಬಂದು ಒಂದು ಸೆಲ್ಫಿಯನ್ನು ಕೂಡ ತಗೊಂಡ್ರು. ಆಗ ನಿಮ್ಮ ಯಜಮಾನರು ಏನು ಅನ್ಕೊಳ್ಳಲ್ವಾ ಅಂತ ಹೇಳಿ ಅವ್ರು ಕೇಳಿದಾಗ, ಅಲ್ಲೇ ಅಲ್ಲಿ ನಮ್ಮ ಯಜಮಾನರು ಕಾಯ್ತಾ ಇದ್ದಾರೆ, ನೀವಿಷ್ಟು ಹತ್ತಿರಕ್ಕೆ ಬಂದು ಫೋಟೋ ತೆಗೆದುಕೊಂಡ್ರೆ ನನ್ನ ಗಂಡ ಏನೂ ಅನ್ಕೊಳ್ಳಲ್ಲ ಅಂತ ಹೇಳಿ Anushree ಅವರು ಒಂದು ಜೋಕನ್ನು ಕೂಡ ಮಾಡಿದ್ದಾರೆ. ಸೊ Anushree ಅವರ ಮಾತುಗಳನ್ನ ಕೇಳಿ ಅಲ್ಲಿದ್ದಂತಹ ಜನರು ಕೂಡ ಕೂಡ ನಗ್ಗಿದ್ದಾರೆ. ಅವರು ನಗೆಗಳಲ್ಲಿ ತೇಲ್ಸಿದ್ದಾರೆ Anushree ಅವರು. ಸೊ ಬಾಗಿನ ಮತ್ತು ಪ್ರಶಸ್ತಿಯನ್ನು ಎರಡನ್ನೂ ಕೂಡ ತಕೊಂಡ್ಮೇಲೆ ಮಾತಾಡಿದಂತಹ Anushree ಅವರು, ಮದುವೆನ ನಾವು ಸರಳವಾಗಿ ಆಪ್ತರ ಸಮ್ಮುಖದಲ್ಲಿ ಮಾಡ್ಕೊಳ್ಳೋದು ನಮ್ಮ ಇಬ್ಬರ ಕೂಡ ವೈಯಕ್ತಿಕವಾದಂತಹ ಆಸೆ ಆಗಿತ್ತು. ಇದಕ್ಕೋಸ್ಕರ ನಾವು ಯಾರನ್ನೂ ಕೂಡ ಕರೀಲಿಕ್ಕೆ ಆಗಲಿಲ್ಲ. ಆದರೆ ಮದುವೆ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಇಡೀ ಕರುನಾಡಿನ ಜನರು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ, ನಮ್ಮನ್ನು ಹರಸಿದ್ದಾರೆ. ಎಲ್ಲರಿಗೂ ಕೂಡ, ಪ್ರತಿಯೊಬ್ಬ ಕನ್ನಡಿಗರು ಕೂಡ ಈ ವೇದಿಕೆಯ ಮೂಲಕ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಅಂತ ಹೇಳಿ ಎಲ್ಲರಿಗೂ ಕೂಡ ಒಂದು ಖುಷಿಯನ್ನು ಅವರು ಹಂಚ್ಕೊಂಡಿದ್ದಾರೆ.
ಅಷ್ಟೇ ಅಲ್ಲದೆ ಇಲ್ಲಿವರೆಗೂ ಕೂಡ ನಮ್ಮನ್ನು ನಿಮ್ಮ ಮನೆ ಮಗಳಾಗಿ ಕಾಪಾಡಿಕೊಂಡು ಬಂದಿದ್ದೀರಿ. ಈ ನಿಮ್ಮ ಮನೆ ಮಗಳು ಇನ್ನೊಬ್ಬರ ಕೈ ಹಿಡಿದಿದ್ದಾಳೆ, ಈಗ ಆ ಮನೆಯನ್ನು ಬೆಳಗುವಂತಹ ಜವಾಬ್ದಾರಿ ನನ್ನ ಮೇಲಿದೆ, ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮೇಲಿರಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಮದುವೆ ಆಗಿದೆ ಅಂತ ನಾನು ಮಾಡ್ತಾ ಇರುವಂತಹ ಕೆಲಸವನ್ನು ಮರ್ತಿಲ್ಲ, ನನ್ನ ನಿರೂಪಣಾ ವೃತ್ತಿ ಹೀಗೆಯೇ ಮುಂದುವರಿತಾ ಇದೆ, ಇನ್ನೊಂದಿಷ್ಟು ವರ್ಷ ನೀವು ನನ್ನ ಈ ಧ್ವನಿ ಮತ್ತು ಈ ಎನರ್ಜಿಯನ್ನು ನೀವು ಸಹಿಸ್ಕೊಳ್ಳೇಬೇಕು ಅಂತ ಹೇಳಿ Anushree ಅವರು ಕನ್ನಡಿಗರಲ್ಲಿ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ Anushree ಅವರು ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ಖಾಸಗಿ ಒಂದು ಹೊರವಲಯದಲ್ಲಿರುವಂತಹ ರೆಸಾರ್ಟ್ನಲ್ಲಿ ಸರಳವಾಗಿ ಒಂದು ಮದುವೆಯನ್ನು ಮಾಡ್ಕೊಂಡಿದ್ರು. ಇದ ಇದರಲ್ಲಿ ಚಿತ್ರರಂಗದ ಕೆಲವರು ಗಣ್ಯರು ಭಾಗಿಯಾಗಿದ್ದರು. ಸೊ ಇವರು ರೋಷನ್ ಅವ್ರನ್ನ ಕೈ ಹಿಡಿದಿದ್ದಾರೆ. ಇವರು ಕೊಡಗು ಮೂಲದ ರಾಮಮೂರ್ತಿ ಅನ್ನೋರಂತಹ ಮಗ, ಅವರು ಉದ್ಯಮಿ ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲ, ರೋಷನ್ ಮತ್ತು Anushree ಅವರು ಇಬ್ಬರು ಕೂಡ ಪುನೀತ್ ರಾಜ್ಕುಮಾರ್ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಕೂಡ ಆಗಿದ್ದಾರೆ. ಸೊ ಇಷ್ಟೆಲ್ಲ ಆದಮೇಲೆ ಮದುವೆ ಆಯಿತು, ಎಲ್ಲ ಆದಮೇಲೆ ಅವರು ಸಿಂಪಲ್ಲಾಗಿ ಒಂದು ರಿಸೆಪ್ಷನ್ನ ಮಾಡ್ಕೊಂಡಿದ್ರು. ಅದಾದಮೇಲೆ ಕೊಡಗಿನಲ್ಲಿರುವಂತಹ ರೋಷನ್ ಅವರ ಸಂಬಂಧಿಕರಿಗೆ ಒಂದು ಬೀಗರೂಟವನ್ನು ಕೂಡ ಮಾಡಿಸಿದ್ರು. ಅಲ್ಲೂ ಕೂಡ ಸಿಂಪಲ್ಲಾಗಿ ಕೂಡ ಕಾಣಿಸ್ಕೊಂಡಿದ್ರು Anushree ಅವರು. ಇದಾದ ನಂತರ ಬ್ಯಾಕ್ ಟು ವರ್ಕಿಗೆ ಬಂದರು. ಜೀ ಕನ್ನಡದಲ್ಲಿ ಅವರು ಮತ್ತೆ ಅವರ ವೃತ್ತಿಯನ್ನು ಶುರು ಮಾಡಿಕೊಂಡ್ರು ಮದುವೆ ಆದ ನಂತರ. ಸೊ the ಅಲ್ಲಿ ಜೀ ಕನ್ನಡದ ಒಂದು ಋಣವನ್ನು ತೀರಿಸೋದಕ್ಕೆ ಅಲ್ಲಿನ ತಂತ್ರಜ್ಞ, ಟೆಕ್ನಿಷಿಯನ್ಸು, ಕ್ಯಾಮ್ರಾಮ್ಯಾನು, ಕಲಾವಿದರು ಎಲ್ಲರಿಗೂ ಕೂಡ ಅವರು ರೋಷನ್ ಮತ್ತು Anushree ಇಬ್ಬರೂ ಕೂಡ ಸೇರಿ ಒಂದು ಊಟದ ಔತಣಕೂಟವನ್ನು ಏರ್ಪಡಿಸಿದ್ರು. ಎಲ್ಲರಿಗೂ ಕೂಡ ಒಂದು ಭರ್ಜರಿ ಊಟವನ್ನೇ ಹಾಕಿಸಿದ್ರು. ಇದಾದ ನಂತರ ಜೀ ಕನ್ನಡವರು ಕೂಡ ತಮ್ಮ ಮನೆ ಮಗಳಾಗಿರುವಂತಹ Anushree ಅವರಿಗೆ ಒಂದು ಏನಾದರೂ ಒಂದು ಉಡುಗೊರೆಯನ್ನು ಕೊಡಬೇಕು ಅನ್ನೋ ರೀತಿ ಹಿರಿಯರಾಗಿರುವಂತಹ ತಾರಮ್ಮ ಮತ್ತು ಶರಣ್ ಅವ್ರ ಕಡೆಯಿಂದ ಬಾಗಿನವನ್ನು ಕೂಡ ಕೊಡಿಸಿದ್ರು. ಒಂದು ಮನೆ ಮಗಳಿಗೆ ಯಾವ ರೀತಿಯಾಗಿ ಬಾಗಿನವನ್ನು ಕೊಡ್ತಾರೋ ಆ ರೀತಿಯಾಗಿ ಒಂದು ಬಾಗಿನವನ್ನು ಕೂಡ ಕೊಡಿಸಿದ್ರು. ಸೊ Anushree ಅವರು ಮದುವೆಯಾಗಿ ಇಷ್ಟು ಕಾಲ ಆದ್ರೂ ಕೂಡ ಅವರ ಒಂದು ಮದುವೆ ಸಂಭ್ರಮ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ನಿರೂಪಣಾ ವೃತ್ತಿಗೆ ಅಂದರೆ ಅವರು ಏನು ಕೆಲಸ ಮಾಡ್ತಾಯಿದ್ರಲ್ಲ ಅಲ್ಲಿಗೂ ಕೂಡ ಅವರು ತಾಳಿಯನ್ನು ಹಾಕೊಂಡೇ ಬಂದಿದ್ದಾರೆ ಕೆಲಸಕ್ಕೆ. ಎಷ್ಟೋ ಜನ ಅದನ್ನು ಮರೆತು ಅಥವಾ ಮದುವೆ ಆಗಿದ ತಕ್ಷಣವೇ ತಾನೊಬ್ಬ ಸೆಲೆಬ್ರಿಟಿ ಅನಿ ಅಂದ್ಕೊಂಡಿದ್ದ ತಕ್ಷಣವೇ ಎಲ್ಲವನ್ನು ಕೂಡ ಮರೆತು ಬರುವಂತಹ ಈ ಕಾಲದಲ್ಲಿ Anushree ಅವರು ತಮ್ಮ ತಾಳಿಯನ್ನು ಹಾಕ್ಕೊಂಡು ತಮ್ಮ ಒಂದು ಸಂಪ್ರದಾಯ ಏನಿದೆ ಅದನ್ನು ಪಾಲಿಸ್ಕೊಂಡು ಬಂದಿದ್ರಲ್ಲ, ಇದಕ್ಕೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ Anushree ಅವರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ Anushree ಅವರು ಹೀಗೆ ನಗ್ನಗ್ತಾ ಖುಷಿಯಾಗಿರಲಿ ಅಂತ ಹೇಳೋಣ. ಈ ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು? ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡ್ಕೊಳ್ಳಿ.